ನಮಸ್ಕಾರ ರೀ. ನನ್ನ ಹೆಸರು ರಮೇಶ್ ಸಿದ್ದರಾಯ್ ಗದ್ಯಾಳ, ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಕಳಕೋಟಿಗಿ ಗ್ರಾಮದವರು. ನಮ್ಮದು ಟೋಟಲ್ 15 ಎಕರೆ ಪ್ಲಾಟು. ಈ ಕೋರ್ಟಿವಾ ಕಂಪ್ನಿದು ನಾವೊಂದು ಟಾನಿಕ್ ಯೂಸ್ ಮಾಡಿದ್ವಿ, Crop Max. ಅದಕ್ಕೆ ಆ Crop Max ಏನೈತಿಲ್ಲ, ಇದನ್ನು 11-12ನೇ ದಿವ್ಸಿಗೆ ಇವೇನು ಗಡ್ ಕಾಣಿಸ್ತಾವ್ರಲ್ಲ ಇವು, 11-12ನೇ ದಿವ್ಸಿಗೆ ನಮ್ಮದು ಹೂವು ಸ್ವಲ್ಪ ಬೆಳಗಿತ್ತು ರೀ, ಬೆಳಗಿತ್ತು. ಆ ಬೆಳಗಿದ್ದಿದ್ದು ಹೂವು ಏನು ಮಾಡಬೇಕಪ್ಪ ಅಂತೇಳಿ ನಾವು ವಿಚಾರ ಮಾಡಿದ್ವಿ. ಅದಕ್ಕೆ ಈ Crop Max ಅನ್ನೋದು ಏನೈತಿಲ್ಲ, ಅದನ್ನು ಹೊಡೆದ್ವಿ. ಅದನ್ನು 05234 ಮತ್ತು ಇದು 1 ml ದರ Crop Max ಹಾಕಿ ಸ್ಪ್ರೇ ಕೊಟ್ಟಿದ್ವಿ. ಕೊಟ್ಟ ಕೂಡಲೇ ಮಳ್ಳ ಮರುದಿವ್ಸ ಎಕ್ದಮ್ ಹಸಿರಾಗಿಬಿಟ್ಟು ಒಂದು ಹೂವು ನಮಗೆ ಯಾವುದು ಬಿಳಿ ಹೂ ಇದ್ದಿದ್ದು ಯಾವುದು ಕರಗಲಿಲ್ಲ. ಎಲ್ಲ ಯಾವ್ದು ಬೇಕಾದ್ ನೋಡ್ರಿ, ಎಲ್ಲ ಎಲ್ಲ ಥರ ಇಲ್ಲಿ ನೀವು ನೋಡ್ಬೋದು. ಸದ್ಯ ಎಲ್ಲ ಹಸಿರು ಗೊನಿ ಅದಾವ, ಯಾವುದೂ ಕರ್ಗೋವಂಗಿಲ್ಲ. ಈ ಥರ ಇದು ಐತಿ. ಬೆಳ್ಳಿನೂ ಎಲ್ಲ ಫುಲ್ ತೇಜಿ ಐತಿ. ಈ ಥರ ಇದು ಆಗಿದೈತಿ. ಎಲ್ಲರೂ Crop Max ಏನೈತಿಲ್ಲ ಯೂಸ್ ಮಾಡ್ಬೋದು, 100% ರಿಸಲ್ಟ್ ಕೊಟ್ಟೈತಿ ಇದು. ಎಲ್ಲರೂ ಯೂಸ್ ಮಾಡ್ರಿ ಅಂತೇಳಿ ನಮಗೆ ವಿನಂತಿ.